अस्सलाम वालेकुम।
ದಯವಿಟ್ಟು ಸ್ಟೇಜ್ ಬರ್ಬೇಕಾಗಿ.
ये हमें हर साल जो हमारे 1988 की बैच है, सब लोग हर साल ऐसा मिलती हैं, ऐसा खेलती, खाती, पीती, अच्छा एंजॉय करती।
और पुरानी यादें।
यहाँ से जो कोलार से पढ़ को जो जाको हैं न्यू गवर्नमेंट स्कूल से, हमें सब पूरे हर एक भी हाई पोस्ट को हैं, एक एक भी एक एक पोस्ट में कैसे ही बोले तो पूछ नहीं सकते। अवार्डेड इन्हें जो एलवी राजेश है, गवर्नर अवार्डेड है, हमारा केशवा जो है उन्होंने गवर्नमेंट अवार्डेड है। अभी बहुत सारे प्रेजेंट, अभी बहुत सारे आको नहीं, एक दो तीन जने आको नहीं जो उन्होंने डॉक्टर्स हैं, पूरे भी डॉक्टर्स हैं, इंजीनियर्स हैं, बहुत बड़े बड़े पोस्ट में जो कोलार की मिट्टी से दुनिया के कोने कोने में हैं हमारे फ्रेंड्स। लेकिन जिस दिन हमारा जो गेट टुगेदर होता है, फ्रेंड्स का मीट, उसमें कहाँ कौन तो भी रहो पूरा आपको जुड़ जाती। ये हमारी यूनिटी है, हमारे जो क्लासमेट्स की है, ये सब हमारी यूनिटी है। एक दूसरे को छोड़ते नहीं, हर हर चीज में हमें लोग सब मिलती, दुख में रहो सुख में रहो, किसी को क्या की परेशानी हुई, पूरे लोग एक दूसरे को हेल्प कर लेती। वैसा हेल्पिंग नेचर सीन्स हमारे सब फ्रेंड्स है। सो मैं इतना सब कह को अब तुम्हारा सब मीडिया का शुक्रिया अदा करता हूँ। अस्सलाम वालेकुम।
दुबई का बोल बा उनका।
दुबई में ऑयल खींच के इधर देता।
क्या ಏನಿರೋದು ದುಬೈಲಿ?
ಆಯಿಲ್ ಪುಲ್ಲಿಂಗ್
ದುಬೈಲಿ ಏನ್ ಕೆಲಸ ಇರೋದು?
ನಾನು ಅಲ್ಲಿ ಮಿನಿಸ್ಟ್ರಿ ಆಫ್ ಹೈಯರ್ ಎಜುಕೇಶನ್ಗೆ 12 ವರ್ಷ ಕೆಲಸ ಮಾಡಿದೆ ಆಸ್ ಎ ನೆಟ್ವರ್ಕ್ ಇಂಜಿನಿಯರ್. ಅದಾದ್ಮೇಲೆ 2019ರಲ್ಲಿ ಅಲ್ಲಿಂದ ರಿಟೈರ್ಡ್ ಆಗ್ತೀನಿ, ಅಂದ್ರೆ ಸೆಲ್ಫ್ ರಿಟೈರ್ಮೆಂಟ್.
ಓಕೆ.
Volunteer.
Volunteer.
ಹೌದು. ಸೊ ಯಾವ ಬೇಸಿಸ್ ಮೇಲೆ ನಮಗೆ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾರೆ ಅಂತಂತಂದ್ರೆ, 1991 ಅಲ್ಲಿ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಮಹಿಳಾ ಸಮಾಜದಲ್ಲಿ ಇವರೆಲ್ಲ ಸ್ಕೌಟಿಂಗ್ ಅಲ್ಲಿ ಬಂದಿದ್ರು. ನಾನು ಏಯ್ತ್ ಸ್ಟ್ಯಾಂಡರ್ಡ್ಗೆ ಇಲ್ಲಿ ಕೋಲಾರಕ್ಕೆ ಬಂದೆ. ಏಯ್ತ್ ಇಂದ ನೈನ್ತ್ ಟೆಂತ್ ವರ್ಗುನು WSR ನಮ್ಮನ್ನ ಸ್ಕೌಟ್ ಮತ್ತೆ ಗೈಡ್ಸ್ ಅಲ್ಲಿ ನಮ್ಮನ್ನ ಸೇರಿಸ್ಕೊಂಡಿದ್ರು. ಆಗ WSR ತುಂಬಾ ಟ್ರೈನ್ ಮಾಡಿದ್ರು ನನಗೆ ಪ್ರೆಸಿಡೆಂಟ್ ಅವಾರ್ಡ್ ಕೊಡಿಸ್ಲಿಕ್ಕೆ. ಆಗ ಸ್ಕೌಟಿಂಗ್ ಅಲ್ಲಿ ಆಗ್ಲಿಲ್ಲ. ಅದಾದ್ಮೇಲೆ ನೆಕ್ಸ್ಟ್ ರೋವರ್ಸ್ ಅಲ್ಲಿ ಪ್ರೆಸಿಡೆಂಟ್ ರೋವರ್ ಆಗಿ 1991 ಅಲ್ಲಿ ವೆಂಕಟರಾಮನ್ ಕೈಯಲ್ಲಿ ಅವಾರ್ಡ್ ತಗೊಳ್ತೀವಿ. ಅದಾದ್ಮೇಲೆ ಮುಂಬೈಯಲ್ಲಿ ಇಂಟರ್ವ್ಯೂ ಸೆಲೆಕ್ಷನ್ ನಡೆಸಿದಾಗ ಫಸ್ಟ್ ಟೈಮ್ ಅವರು ಅಬುದಾಬಿಯಿಂದ ಬಂದಾಗ ರಿಲಯನ್ಸ್ ಇನ್ಫೋಟೆಕ್ ಅವರು ನನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಆಗ ಒಮ್ಮಾನಿಗೆ ನಾನು 1996 ಅಲ್ಲಿ ಕೋಲಾರ ಬಿಟ್ಟು ಹೋಗ್ತೇನೆ. ಕೋಲಾರ ಬಿಟ್ಟು ಹೋಗಿ ಅಲ್ಲಿ 4 ವರ್ಷ ರಿಲಯನ್ಸ್ ಇನ್ಫೋಟೆಕ್ ಅಲ್ಲಿ ಕೆಲಸ ಮಾಡಿ, ಒಂದು ಹಾರ್ಡ್ವೇರ್ ಪ್ರಾಜೆಕ್ಟ್ ಇರುತ್ತೆ, ಸರ್ವರ್ ಅಪ್ಗ್ರೇಡ್ ಮಾಡುವಂಥದ್ದು, ಆ ಪ್ರಾಜೆಕ್ಟ್ ಅಲ್ಲಿ ಕೆಲಸ ಮಾಡಿ ಅದಾದ್ಮೇಲೆ ಅಬುದಾಬಿಗೆ 98ಅಲ್ಲಿ ಶಿಫ್ಟ್ ಆಗ್ತೇನೆ. 98ಇಂದ 2004ವರೆಗೂ ರಿಲಯನ್ಸ್ ಇನ್ಫೋಟೆಕ್ ಅಲ್ಲಿ ಇರ್ತೇನೆ. ಅದಾದ್ಮೇಲೆ Ministry of Higher Education bid ಮಾಡಿದಾಗ data Ministry of Higher Education ಅವರು ಸರ್ವರ್ ರೂಮ್ನ ಡಾಟಾ ಸೆಂಟರ್ ಮಾಡಬೇಕು ಅಂತ ಬಂದಾಗ ನಾನು ಅದನ್ನ <clears throat> almost 3 ತಿಂಗಳು 3.5 ತಿಂಗಳು ಆ ಪ್ರಾಜೆಕ್ಟಲ್ಲಿ ಭಾಳ ಕಷ್ಟಪಟ್ಟು ಸರ್ವೆ ಮಾಡಿ ಅದಕ್ಕೆ ಟೆಂಡರ್ ಬಿಡ್ ಮಾಡ್ತೀನಿ. ಟೆಕ್ನಿಕಲಿ ಇವ್ಯಾಲ್ಯೂಯೇಷನ್ ಅಲ್ಲಿ ನಮ್ಮದು ಸೆಲೆಕ್ಟ್ ಆಗುತ್ತೆ, ಕಮರ್ಷಿಯಲಿ ನಮ್ದು ಹೊಟ್ಟೋಗುತ್ತೆ. ಫೈನಲಿ ಆ ಪ್ರಾಜೆಕ್ಟ್ ಹೋಯ್ತಲ್ಲ ಅಂತ ಹೇಳ್ಬಿಟ್ಟು ಬಿಡ್ ಮೀಟಿಂಗ್ಗೆ ಮತ್ತೆ ವಾಪಸ್ ಕರೆಸ್ತಾರೆ. ಕರೆಸಿದಾಗ ಮಿನಿಸ್ಟರ್ಗೆ, Minister His Highness Sheikh Nahyan bin ಮುಬಾರಕ್ಗೆ ಶರಣ್ ಸೀವರ್ಟ್ಸ್ ಅಂತ ಹೇಳ್ಬಿಟ್ಟು American, she was a adviser to Sheikh. ಅವರು ನನ್ನ ತುಂಬಾ ಮಾನಿಟರ್ ಮಾಡಿರ್ತಾರೆ 3 ತಿಂಗಳಲ್ಲಿ ಇವನು ಏನೇನ್ ಮಾಡ್ದ ಅಂತ ಹೇಳಿ. ಅವ್ರು ಏನ್ ಮಾಡ್ತಾರೆ, ಕರೆದು ನನ್ನ ಕೂಡಿಸಿ ಮೀಟಿಂಗ್ ರೂಮಲ್ಲಿ ನಾನು ಕೇಳ್ತೇನೆ, ನಾನು ಮೇಡಮ್ ಒಬ್ಬನೇ ಇದ್ದೀನಿ, ಬೇರೆ ಯಾರು ಬಿಡ್ ಮಾಡಿದವ್ರು ಯಾರು ಬಂದಿಲ್ಲ ಅಂತ. ಅವ್ರು ಹೇಳ್ತಾರೆ, ಇದು ಎನ್ವೆಲಪ್ ನಿಮ್ಗಿದೆ ಅಂತ ಹೇಳಿ ಕೊಡ್ತಾರೆ. ಸೊ ನನಗೆ 100% ಗೊತ್ತಿರುತ್ತೆ ನಾನು ಡಿಸ್ಕ್ವಾಲಿಫೈ ಆಗಿದ್ದೀವಿ, ನಾವು ನಮ್ಮ ಕಂಪನಿಗೆ ಇದು ಸಿಗೋದಿಲ್ಲ ಅಂತೇಳಿ. ಎನ್ವೆಲಪ್ ಓಪನ್ ಮಾಡಿ ಅವ್ರು ಹೇಳ್ತಾರೆ, ಇಲ್ಲಪ್ಪ ನೀವು ಡಿಸ್ಕ್ವಾಲಿಫೈ ಆಗಿದ್ದೀರಾ, ನಿಮ್ಗೆ ನಿಮ್ಮ ಕಂಪನಿಗೆ ಅವಾರ್ಡ್ ಆಗ್ತಾ ಇಲ್ಲ ಇದು. ಮತ್ತೆ ನನಗೆ ಕನ್ಫ್ಯೂಸ್ ಆಗುತ್ತೆ, ಏನ್ ಮೇಡಮ್ ನನಗೆ ಮಾತ್ರ ಕರ್ಸಿದ್ದೀರಾ ಅಂತ. ಸೊ ಎನ್ವೆಲಪ್ ಕೊಟ್ಟು ಓಪನ್ ಮಾಡಕ್ಕೆ ಹೇಳ್ತಾರೆ. ಓಪನ್ ಮಾಡಿದ್ರೆ just I got a job offer from Ministry of Higher Education. ಅವರು ಹೇಳ್ತಾರೆ, you are absorbed and ನೀವು ಇನ್ಮೇಲಿಂದ ಹೈಯರ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತೀರಾ ಅಂತ. ನಾನು ಹೇಳ್ತೇನೆ, ಮೇಡಮ್ ನನಗೆ ಆಫೀಸಲ್ಲಿ ನಾನು ಇನ್ಫಾರ್ಮ್ ಮಾಡಬೇಕಾಗುತ್ತೆ, ರಿಸೈನ್ ಮಾಡಬೇಕಾಗುತ್ತೆ, ಒಂದು ಅಟ್ಲೀಸ್ಟ್ ನನ್ನ ಕಾಂಟ್ರಾಕ್ಟ್ ಪ್ರಕಾರ 3 ತಿಂಗಳು ನೋಟಿಸ್ ಕೊಡಬೇಕಾಗುತ್ತೆ, ಆಮೇಲೆ ನಾಲೆಜ್ ಟ್ರಾನ್ಸ್ಫರ್ ಅಂತ ಇರುತ್ತೆ, ಆ ಪ್ರೋಸೆಸ್ ಎಲ್ಲ ಇರುತ್ತೆ, ಅದೆಲ್ಲ ಮಾಡಬೇಕಾಗುತ್ತೆ ಅಂತ ಹೇಳ್ತೇನೆ. ಅವ್ರು ಹೇಳ್ತಾರೆ, ನೀನು ಲೆಟರ್ ಪೂರ್ತಿ ಓದ್ಲಿಲ್ಲ ಅಂತ ಕಾಣುತ್ತೆ, ಕೆಳಗಡೆ ಯಾರ್ ಸಿಗ್ನೇಚರ್ ಇದೆ ನೋಡಿ ಅಂತ ಹೇಳ್ತಾರೆ. ಅಲ್ಲಿ ನೋಡಿದ್ರೆ ಶೇಖ್ ನಯಾನ್ ಬಿನ್ ಮುಬಾರಕ್ ಅಂತ his excellency ಅಂತ ಹೇಳ್ಬಿಟ್ಟು ಸೈನ್ ಮಾಡಿರ್ತಾರೆ. ಇದು ಸಿಗ್ನೇಚರ್ ಇರೋದು, ನಿಮ್ಮ ಆಫೀಸಲ್ಲಾಗ್ಲಿ ಯಾರು ನಿಮ್ಮನ್ನ ಕ್ವಶನ್ ಮಾಡೋಂಗಿಲ್ಲ. ನಾನು ನಿಮ್ಮನ್ನ ಕರೆಸಿದ್ದು ನಿಮ್ಗೆ ಎಷ್ಟು ದಿವಸ ಟೈಮ್ ಬೇಕು, when you wanted to go back and when you wanted to be there with the family and how much time you wanted to spend with the family when you are coming back ಅಂತ ಕೇಳ್ತಾರೆ ಅವರು.
Oh,
ನಾನು ಅಟ್ಲೀಸ್ಟ್ ಮಿನಿಮಮ್ ನನಗೆ ಒಂದ್ ಮಂತ್ ಆದ್ರೂ ಟೈಮ್ ಕೊಡಿ ನೀವು ಅಂತ ಹೇಳ್ತೇನೆ. ನೀವು ಒಂದಲ್ಲ 2 ತಿಂಗಳು ಟೈಮ್ ತಗೊಳ್ಳಿ, ಬಂದು ಜಾಯ್ನ್ ಆಗಬೇಕು ಅಂತ ಹೇಳ್ತಾರೆ. So that I join Ministry of Higher Education. ಅದಾದ್ಮೇಲೆ ನಾನು 12 ವರ್ಷ ಕೆಲಸ ಮಾಡ್ಬೇಕಾಗತ್ತೆ ಅಲ್ಲಿ. ನಾರ್ಮಲಿ ನಾನು 9 ವರ್ಷ ಕಾಂಟ್ರಾಕ್ಟ್ ಅಲ್ಲಿ ಬರ್ದಿರ್ತಾರೆ. ಪ್ರತಿ 3 ವರ್ಷಕ್ಕೊಮ್ಮೆ ಕಾಂಟ್ರಾಕ್ಟ್ ಚೇಂಜ್ ಆಗುತ್ತೆ. 3 ಟರ್ಮ್ ಇರುತ್ತೆ ನಂದು, 9 ವರ್ಷಕ್ಕೆ ನನಗಾಗುತ್ತೆ. ಮತ್ತೆ ಇನ್ನೊಂದು ಟರ್ಮ್ ಎಕ್ಸ್ಟೆಂಡ್ ಮಾಡ್ತಾರೆ. ಅದಾದ್ಮೇಲೆ ನಮ್ಗೆ ಎಮಿರಾತಿನ ನಾವು ರೀಪ್ಲೇಸ್ ಮಾಡ್ಬೇಕಾಗುತ್ತೆ ಅಲ್ಲಿರೋ ಸಿಟಿಸನ್ಸ್. ಸೊ ಯಾರು ಆಗೋದಿಲ್ಲ. ಕೊನೆಗೆ ಇನ್ನೂ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿ ಟೋಟಲ್ 13 ವರ್ಷ ನಾನು ಮಿನಿಸ್ಟ್ರಿಗೆ ಸರ್ವಿಸ್ ಮಾಡ್ತೇನೆ. ಅದಾದ್ಮೇಲೆ ನನಗೆ ಒಳ್ಳೆ ಶೆರಟನ್ ಹೋಟ್ಲಲ್ಲಿ ಸೆಂಡ್ ಆಫ್ ಕೊಟ್ಟು, ಅಲ್ಲಿ ಏನಾಗುತ್ತೆ ಅಂತಂದ್ರೆ ಅಲ್ಲಿರೋ ಎಮಿರಾತಿಗೆ ಅವ್ರದ್ದು ಏನ್ ಸ್ಯಾಲ್ರಿ ಇರುತ್ತೋ ಅದಕ್ಕೆ ಡಬಲ್ ಅಷ್ಟು ಪೆನ್ಷನ್ ಕೊಡ್ತಾರೆ.
great,
ಆದ್ರೆ ನಮಗೆ ಒಳ್ಳೆ ದೊಡ್ಡ ಒಳ್ಳೆ ಸೆಟಲ್ಮೆಂಟ್ ಕೊಟ್ಟು 25 ವರ್ಷಕ್ಕೆ ಎಷ್ಟು ಸ್ಯಾಲ್ರಿ ಇರುತ್ತೋ ಅಷ್ಟು ಸ್ಯಾಲ್ರಿದು ಸೆಟಲ್ಮೆಂಟ್ ಕೊಟ್ಟು, ಅಲ್ಲಿಗೆ ಒಂದು ಬಿಸ್ನೆಸ್ ಅಲ್ಲಿಗೆ ಮಾಡ್ಲಿಕ್ಕೆ ಒಂದು ಲೈಸೆನ್ಸ್ ಕೊಟ್ಟು, ನನ್ನ ಶೆರಟನ್ ಹೋಟ್ಲಲ್ಲಿ ಸೆಂಡ್ ಆಫ್ ಕೊಟ್ಟು ರಿಟರ್ನ್ ಮಾಡ್ತಾರೆ. ಸೊ ಇದು NGHS ನ ಪವರ್, ಇದು ನಮ್ಮ School ನ ಓದಿರೋ ಸ್ಟೂಡೆಂಟ್ಸ್ ಪವರ್.
great, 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 great. NGS national.
ನಮ್ಮ ಕೆಲವು ಸ್ನೇಹಿತರು ನನಗೆ ಅಲ್ಲಿ ಬಂದಿದ್ದಾರೆ. ನನಗೆ ಏನಪ್ಪಾ ಅಂದ್ರೆ ಒಳ್ಳೆ ಆಸೆ, ಇನ್ನೂ ನಾನು ಅಲ್ಲೂ ಇನ್ನೂ ಅಲ್ಲಿ ಸರ್ವಿಸ್ ಮಾಡ್ತಾ ಇದ್ದೇನೆ. ನಮ್ಮ ಇಂಡಿಯನ್ ಪ್ರಾಡಕ್ಟ್ಸ್ ನ ತಗೊಂಡೋಗಿ ಅಲ್ಲಿ ಕೊಡ್ತಾ ಇದ್ದೇನೆ. ಈಗ ರೀಸೆಂಟ್ ಆಗಿ 2 MVA transformer. ಈ ಗಣಪತಿ ದೇವಸ್ಥಾನದ ಬಿಲ್ಡಿಂಗ್ ಏನ್ ಸೈಜ್ ಇದೆಯೋ ಅಷ್ಟು ದೊಡ್ಡ ಟ್ರಾನ್ಸ್ಫಾರ್ಮರ್ನ ನಾವು ಆಯಿಲ್ ಕಂಪನಿಯಲ್ಲಿ ಇನ್ಸ್ಟಾಲ್ ಮಾಡಿದೀವಿ. ಇದು ನಮ್ಮ ಇಂಡಿಯಾದು ಕೆಪಾಸಿಟಿನ ನಾವು ತೋರಿಸಿದ್ವಿ. ಮುಂಚೆ ಬರೀ ಯುರೋಪಿಯನ್ ಮತ್ತೆ ಅಮೆರಿಕನ್ ಪ್ರಾಡಕ್ಟ್ಸ್ ಮಾತ್ರ ಇರ್ತಿತ್ತು. ಈಗ ಅದನ್ನ ನಾವು ಕಿರ್ಲೋಸ್ಕರ್ ಪ್ರಾಡಕ್ಟ್ ನ ಅಲ್ಲಿ ತಗೊಂಡೋಗಿ ಟ್ರಾನ್ಸ್ಫಾರ್ಮರ್ ಇನ್ಸ್ಟಾಲ್ ಮಾಡಿದೀವಿ. ಇದನ್ನ ಚಾರ್ಟೆಡ್ ಫ್ಲೈಟ್ ಅಲ್ಲಿ ಇಲ್ಲಿಂದ ಮೆಡ್ರಾಸಿಂದ ಲಿಫ್ಟ್ ಮಾಡಿದ್ರು. ನಾರ್ಮಲಿ ಇದು ಶಿಪ್ ಅಲ್ಲಿ ಹೋಗ್ಬೇಕಾಗಿರೋ ಪ್ರಾಡಕ್ಟ್. ಅಷ್ಟು ಎಮರ್ಜೆನ್ಸಿ ಇತ್ತು ಅವ್ರಿಗೆ. ಆ ಟೈಮಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿದ್ವಿ. So I am well recognized in Abu Dhabi especially for Indian community. So ಹಾಗಾಗಿ ನಾನೇನಪ್ಪ ಇವತ್ತುವರೆಗೂ ನೆನ್ಸ್ಕೊಳ್ಳೋದು ಅಂತಂದ್ರೆ, ನನ್ನ ಸ್ನೇಹಿತರು ಇರ್ಬೋದು. ನಮ್ಮ ರಾಜೇಶ್ CM medal ತಗೊಂಡಾಗನು ನನಗೆ ತುಂಬಾ ಗರ್ವ ಆಯ್ತು. ಅಂದ್ರೆ, I mean ಸೇ, ಗರ್ವ ಅಂತ ಹೇಳ್ಬಾರ್ದು, ತುಂಬಾ ಹೆಮ್ಮೆ ಆಯ್ತು. ಸೊ ಜಸ್ಟ್ ಅವನು ಒಂದು ಮಾತು ಇನ್ಫಾರ್ಮ್ ಮಾಡ್ದ, CM medal ತಗೊಳ್ತಾ ಇದ್ದೀನಿ ಗುರು ಅಂತ. ನನ್ಗೆ ತುಂಬಾ ನೋಡ್ಲಿಕ್ಕೆ, ಅವ್ನು ಮೆಡಲ್ ತಗೊಳ್ಳೋದು ನೋಡ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಇಷ್ಟ ಆಗಿ, very next day I took a flight ಅಂತ. ಈ ತರ ನಮ್ಮ ಸ್ನೇಹಿತರು ಏನಾದ್ರೂ ಒಂದು ಅಚೀವ್ಮೆಂಟ್ ಮಾಡಿದಾಗ, and I should appreciate Keshav also.
Keshava.
He also just received President Award. ನಾವು 91 ಅಲ್ಲಿ ತಗೊಂಡಿದ್ವಿ. ಆಗೆಲ್ಲ ನಿಮ್ ತರ ಯಾರು ಮೀಡಿಯಾ ಇರ್ಲಿಲ್ಲ. <laughs> So just I took the medal from President Venkataraman 1991 Mughal Garden. So ಹೀಗಾಗಿ ನಾವು ಬರೀ ಈಗ ಮೀಡಿಯಾ ಇದೆ, ಫೋಟೋ ಇದೆ, ಎಲ್ಲ ಇದೆ, ಹೇಳ್ಕೋಬಹುದು. ಮುಂಚೆ ಬಹಳಷ್ಟು ಕೋಲಾರಲ್ಲಿ ಇರೋರು ಬಹಳಷ್ಟು ಜನ ಅಚೀವ್ ಮಾಡಿದ್ದಾರೆ. ನಾವೆಲ್ಲ ಮಾಡಿರೋದು ತುಂಬಾ ಕಡಿಮೆ, ಎಸ್ಪೆಷಲಿ Everybody ಇವಾಗ
ಅಲ್ಲ, everybody are achieving their own field. ಒಂದು ಅಂಗಡಿ ಇಟ್ಕೊಂಡಿರ್ಲಿ, ಒಂದು ಬಿಸ್ನೆಸ್ ಮಾಡ್ಲಿ, ಮತ್ತೊಂದ್ ಮಾಡ್ಲಿ, they are doing their best.
Doing their best.
ಅದು that is probably ನಮ್ಗೆ ನ್ಯೂ ಗೌರ್ಮೆಂಟ್ ಹೈಸ್ಕೂಲಿಂದ ನಮ್ಮ ಶಿಕ್ಷಕರು ಮತ್ತೆ ಇನ್ನೊಬ್ರು ಕೊಟ್ಟಂತ ಒಂದು ಕಲ್ಚರ್ ಅಂತ ಹೇಳ್ಬೋದು. ಸೊ ಸಣ್ಣದು ಅಂದ್ರೆ ನಮ್ದು ಏನ್ ಪೋಸ್ಟ್ ಅಲ್ಲಿ ಇದೀವಿ ಏನೋ ಅದು it doesn't matter. ಇರೋದ್ರಲ್ಲಿ ಹೇಗ್ ಮಾಡ್ತಾ ಇದೀವಿ ಸೊ ಅದನ್ನ ಇಲ್ಲಿರೋದ್ ಯಾರನ್ನ ಬೇಕಾದ್ರೂ ನೀವು ಅದನ್ನ ನಾವು I can bet.
ಅದು
So ನಮ್ಮ ಎಂಟೈರ್ ನಮ್ಮ ನ್ಯೂ ಗೌರ್ಮೆಂಟ್ high school classmates ಯಾರು ಎಥಿಕ್ಸ್ ನ ಬಿಟ್ಟು ಹೋಗಿಲ್ಲ. ಪ್ರತಿಯೊಬ್ರು within the ethics they are doing their best.
Best.
So that is the beauty of NGHS.
Thank you, thank you, ಶುಕ್ರಿಯಾ.